ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಸಮನ್ವಯದ ಕೊರತೆ ಕಾಡ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಎನ್ಡಿಎ ನಾಯಕರ ಸಭೆಗೆ ಬಿವೈ ವಿಜಯೇಂದ್ರ ಗೈರು. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಸಮನ್ವಯದ ಕೊರತೆ. ಎನ್ಡಿಎ ನಾಯಕರ ಸಭೆಗೆ ಬಿವೈ ವಿಜಯೇಂದ್ರ ಗೈರಾಗಿದ್ದಾರೆ. ಅಧಿವೇಶನದ ಪೂರ್ವ ಸಿದ್ಧತೆಗಾಗಿ ನಡೆದಿದ್ದ ಸಭೆ ಇದು. ಆದರೆ ಈ ಒಂದು ಸಭೆಗೆ ಗೈರಾಗಿದ್ದಾರೆ. ಕೇಂದ್ರ ಸಚಿವ H D Kumaraswamy, R Ashoka ಭಾಗಿಯಾಗಿದ್ರು. ಆದರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಗೈರಾಗಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಸಮನ್ವಯದ ಕೊರತೆ ಕಾಡ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಎನ್ ಡಿ ಎ ಅಂತ ಏನೀಗ ಆಯೋಜನೆ ಆಗಿದೆ ಅಥವಾ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ದೇವೇಗೌಡರು ಕೂಡ ಹೇಳಿದ್ರು, ಜೊತೆಗೆ ಬಿಜೆಪಿಯವರು ಕೂಡ ಹೇಳಿದ್ರು. ಆದ್ರೆ ನಾವು ಗಮನಿಸ್ತಾ ಇರಬಹುದು, ಕೆಲವೊಂದಿಷ್ಟು ವೇದಿಕೆ ಕಾರ್ಯಕ್ರಮದಲ್ಲಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ಸಭೆ ಸಮಾರಂಭ ಅಂತ ಅಂದಾಗ ಎಲ್ಲರೂ ಕೂಡ ಒಟ್ಟಿಗೆ ಸೇರೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಹಾಗಾಗಿ ಏನಾದ್ರೂ ಸಮನ್ವಯದ ಕೊರತೆ ಮತ್ತೆ ಶುರುವಾಗಿದ್ಯಾ? ಇನ್ನು ದೇವೇಗೌಡರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ನಾವೆಲ್ಲರೂ ಕೂಡ ಒಟ್ಟಿಗೆ, ಈಗ ಯಾವ ರೀತಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಇಬ್ರು ಕೂಡ ಮೈತ್ರಿ ಮಾಡ್ಕೊಂಡು ಒಟ್ಟಿಗೆ ಎಲೆಕ್ಷನ್ ಅನ್ನ ಫೇಸ್ ಮಾಡ್ತೀವಿ, ಮುಂದೆ ಬರುವಂತಹ ಎಲೆಕ್ಷನ್ ಅನ್ನು ಕೂಡ ನಾವಿಬ್ರು ಒಟ್ಟಿಗೆ ಫೇಸ್ ಮಾಡ್ತೀವಿ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ನೋಡ್ತಾ ಹೋದ್ರೆ ಸಮನ್ವಯದ ಕೊರತೆ ಅಂತೂ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರೇ ಹೋಗಿಲ್ಲ. ನಿನ್ನೆ ಪರಿಷತ್ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಸಿದ್ಧತಾ ಸಭೆ ಚುನಾವಣೆಯ ಸಿದ್ಧತಾ ಸಭೆ ವಿಪಕ್ಷ ನಾಯಕ ಅಶೋಕ್ ಗೈರು. ನಿನ್ನೆ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ನಡೆದಿದ್ದ ಸಭೆ ಇದು. ಈ ಹಿಂದೆ ಕೂಡ ಹಲವು ಸಭೆಗಳಿಗೆ ಗೈರಾಗಿದ್ರು ಅಶೋಕ್ ಅವರು. ಒಳ ಜಗಳದಿಂದ ಸರ್ಕಾರಕ್ಕೆ ಹಲವು ಹಾದಿಗಳು ಸುಲಭ, ಸಮನ್ವಯ ಕೊರತೆಯಿಂದಾಗಿ ಸರ್ಕಾರಕ್ಕೆ ಆಗಲಿದೆ ಲಾಭ. ವರಿಷ್ಠರು ಎಚ್ಚೆತ್ತು ಮಧ್ಯ ಪ್ರವೇಶಿಸಿ ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅಂತ ನೋಡ್ಬೇಕಾಗತ್ತೆ. ಮಾತೆತ್ತರೆ ಕಾಂಗ್ರೆಸ್ ಬಗ್ಗೆ ಹೇಳ್ತಾ ಇದ್ರು, ಕಾಂಗ್ರೆಸ್ನಲ್ಲಿ ಬಿರುಕಿದೆ, ಕಾಂಗ್ರೆಸ್ನಲ್ಲಿ ಏನೂ ಕೂಡ ಸರಿ ಇಲ್ಲ ಅಂತ. ಆದ್ರೆ ಇದೆಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ಬಿಜೆಪಿಯಲ್ಲೂ ಕೂಡ ಏನೂ ಸರಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. r ashoka ಅವರು ಇರುವಂತಹ ಜಾಗಕ್ಕೆ ಬಿ ವೈ ವಿಜಯೇಂದ್ರ ಅವರು ಹೋಗಲ್ಲ, ಬಿ ವೈ ವಿಜಯೇಂದ್ರ ಅವರು ಇರುವಂತಹ ಜಾಗಕ್ಕೆ r ashoka ಅವರು ಹೋಗ್ತಾ ಇಲ್ಲ. ಇಬ್ಬರಲ್ಲೂ ಕೂಡ ಸಮನ್ವಯದ ಕೊರತೆ ಇದೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ನಿನ್ನೆ ಕೂಡ ಒಂದು ಪರಿಷತ್ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಸಿದ್ಧತಾ ಸಭೆಯನ್ನ ಮಾಡಲಾಯಿತು. ಅಲ್ಲೂ ಕೂಡ ಚುನಾವಣೆಯ ಸಿದ್ಧತಾ ಸಭೆಗೆ ವಿಪಕ್ಷ ನಾಯಕ ಅಶೋಕ್ ಅವರು ಗೈರಾಗಿದ್ರು. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸದ್ಯಕ್ಕೆ ಮಾತೆತ್ತರೆ ಕಾಂಗ್ರೆಸ್ನಲ್ಲಿ ಯಾವುದೂ ಕೂಡ ಸರಿ ಇಲ್ಲ, ಒಂದು ರೀತಿಯ ಒಡೆದ ಮನೆಯಾಗಿದೆ ಅಂತ ಬಿಜೆಪಿಯವರು ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಬಿಜೆಪಿಯಲ್ಲೇ ಏನು ಸರಿ ಇಲ್ಲ ಅನ್ನೋದು ಈ ಒಂದು ಸಭೆಗೆ ಗೈರಾಗೋದನ್ನ ಗಮನಿಸ್ತಾ ಹೋದ್ರೆ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ಬಿ ವೈ ವಿಜಯೇಂದ್ರ ಅವರು ಇರುವಂತಹ ಜಾಗಕ್ಕೆ ಅಶೋಕ್ ಅವರು ಹೋಗ್ತಾ ಇಲ್ಲ, ಅಶೋಕ್ ಅವರಿದ್ದ ಜಾಗಕ್ಕೆ ಇವರು ಹೋಗ್ತಾ ಇಲ್ಲ. ಹಾಗಾದ್ರೆ ಏನಾಗ್ತಾ ಇದೆ ಬಿಜೆಪಿಯಲ್ಲಿ?
ಓಕೆ, ವರಿಷ್ಠರು ಎಚ್ಚೆತ್ತು ಮಧ್ಯಪ್ರವೇಶಿಸಿ ಈ ಒಂದು ಸಮಸ್ಯೆನ ಬಗೆಹರಿಸಬೇಕಾಗತ್ತೆ. ಯಾಕೆಂತಂದ್ರೆ ಮಾತೆತ್ತದೆ ಹೇಳ್ತಾ ಇದ್ರು ಕಾಂಗ್ರೆಸ್ನಲ್ಲಿ ಏನೂ ಸರಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಿ ಎಂ ಬಣ ಡಿ ಸಿ ಎಂ ಬಣ ಅಂತ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ r ashoka ಅವರಾಗಿರ್ಬೋದು, ಬಿ ವೈ vijayendra ನಡುವೆ ಯಾವುದೇ ರೀತಿಯ ಸಮನ್ವಯತೆ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಹಲವು ಸಭೆಗಳಿಗೆ ಅಶೋಕ್ ಅವರು ಕೂಡ ಗೈರಾಗಿದ್ರು. ಆ, ಈಗೂ ಅಷ್ಟೇ ಒಳಜಗಳದಿಂದ ಸರ್ಕಾರಕ್ಕೆ ಹಲವು ಹಾದಿಗಳು ಕೂಡ ಸುಲಭ ಆಗುತ್ತೆ ಅಂತ ಕೂಡ ಹೇಳಲಾಗ್ತಿದೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸದ್ಯಕ್ಕೆ ಬಿಜೆಪಿಯಲ್ಲಿ ಏನು ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಬಿಜೆಪಿಯಲ್ಲಿ ಏನ್ ಆಗ್ತಾ ಇದೆ ವಿವೇಕ್?
ಎಸ್ ಸಾಹಿತ್ಯ, ಕಳೆದ ಬಹುದಿನಗಳಿಂದ ಕೂಡ ನೋಡ್ತಾ ಹೋದ್ರೆ ಬಿಜೆಪಿ ಪಾಳ್ಯದಲ್ಲಿ ಭಿನ್ನಮತ ಎಲ್ಲೂ ಕೂಡ ಶಮನ ಆಗೋದಿಲ್ವೇನೋ, ಈ ನಾಯಕರು ಒಂದಾಗ್ತಾರೋ ಇಲ್ವೋ ಅನ್ನೋ ಒಂದಿಷ್ಟು ಕುತೂಹಲ ಮೂಡಿಸ್ತಿತ್ತು. ಆದ್ರೆ ಏಕಾಏಕಿ ಹೈಕಮಾಂಡ್ ಸೂಚನೆ ಮೇರೆಗೆ r ashoka ಅವರು ಕೂಡ ಪಕ್ಷದ ಕಚೇರಿಗೆ ಬಾರ ಬರೋದಿಕ್ ಪ್ರಾರಂಭ ಮಾಡಿದ್ರು. ಜೊತೆಗೆ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡೋದಿಕ್ ಪ್ರಾರಂಭ ಮಾಡಿದ್ರು. ಮತ್ತೆ ಮೊನ್ನೆ ಅಷ್ಟೇ ನಡೆದಂತ ಎನ್ ಡಿ ಎ ಸಮನ್ವಯ ಸಭೆ ಅಲ್ಲಿ ಕೂಡ vijayendra ಅಂದ್ರೆ ಬಿಜೆಪಿ ರಾಜ್ಯ ಅಧ್ಯಕ್ಷರಾಗಿರುವಂತ vijayendra ಅವರೇ ಗೈರಾಗ್ತಾರೆ. ಎಲ್ಲ ಒಂದ್ ಕಡೆ ಇದು ಕೂಡ ಕುತೂಹಲ ಮೂಡಿಸುತ್ತೆ. ಕೇವಲ ಅಶೋಕ್ ಹಾಗೂ ಅಶೋಕ್ ನೇತೃತ್ವದಲ್ಲಿ ಕೂಡ ಬಿಜೆಪಿ ನಾಯಕರು ಭಾಗಿಯಾಗ್ತಾರೆ. ಜೊತೆಗೆ ಸೀನಿಯರ್ ಲೀಡರ್ಸ್ ಇರ್ತಕ್ಕಂಥ ಸಿ ಸಿ ಪಾಟೀಲ್ ಆಗಿರ್ಬೋದು, ಇವ್ರು ಯಾರು ಕೂಡ ಭಾಗಿಯಾಗೋದಿಲ್ಲ. ಅಲ್ಲೂ ಒಂದಿಷ್ಟು ಕುತೂಹಲ ಮೂಡಿಸುತ್ತೆ. ಮತ್ತೆ ನಿನ್ನೆ ಅಷ್ಟೇ teachers constituency M L C ಚುನಾವಣೆಯ ಪೂರ್ವಭಾವಿ ಸಿದ್ಧತೆಗಾಗಿ ಯಾರಿಗೆ ಟಿಕೆಟ್ ಕೊಡ್ಬೇಕೆಂಬ ಒಂದು ಸಭೆ ಕೂಡ ನಡೆಯುತ್ತೆ ಬೆಂಗಳೂರು ಪಕ್ಷದ ಕಚೇರಿಯಲ್ಲಿ. ಅಶೋಕ್ ಅವರ ಹೆಸರು ಕೂಡ ಇರುತ್ತೆ, ಅವ್ರಿಗೂ ಕೂಡ ಇನ್ವೈಟ್ ಇರುತ್ತೆ. ಆದ್ರೂ ಕೂಡ ಅವರು ಕೆಲ ಕೆಲಸಗಳಿಂದ ಗೈರಾದೆ ಎಂಬ ಒಂದು ಒಂದು ಸಂದೇಶವನ್ನು ಕೂಡ ರವಾನೆ ಮಾಡ್ತಾರೆ. ಅಲ್ಲೂ ಕೂಡ ಭಾಗಿಯಾಗೋದಿಲ್ಲ. ಎಲ್ಲ ಒಂದ್ ಕಡೆ ಇದನ್ನು ಗಮನಿಸ್ತಾ ಹೋದ್ರೆ ಬಿಜೆಪಿಯಲ್ಲಿ ಮತ್ತೆ ಭಿನ್ನಮತ ಕಾಣಿಸ್ಕೊಳ್ತಾ ಇದೆಯಾ, ಮತ್ತೆ ಇದೇ ರೀತಿಯಾಗಿ ಏನಾದ್ರೂ ಭಿನ್ನಮತ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಕೂಡ ಈಗ ಇನ್ನೊಂದು ಐದಾರು ದಿನಗಳಲ್ಲಿ ಅಧಿವೇಶನ ಕೂಡ ಪ್ರಾರಂಭವಾಗಲಿದೆ. ಅಧಿವೇಶನದಲ್ಲೂ ಕೂಡ ಅಷ್ಟೇ ಸರ್ಕಾರಕ್ಕೆ ಕಟ್ಟಿ ಹಾಕೋದ್ರಲ್ಲಿ ಎಲ್ಲ ಒಂದ್ ಕಡೆ ಬಿಜೆಪಿ ನಾಯಕರು ವಿಪಕ್ಷವಾಗಿ ಫೈಲ್ ಆಗ್ತಾರ ಎಂಬ ಒಂದಿಷ್ಟು ಕುತೂಹಲ ಕೂಡ ಮೂಡಿಸ್ತಿದೆ. ಜೊತೆಗೆ ಸರ್ಕಾರವನ್ನ ಈಗಾಗ್ಲೇ ಏನು ಸರ್ಕಾರದಲ್ಲಿ ಈಗ ನಡೀತಿರುವಂತ ಕುರ್ಚಿ ಕಚ್ಚಾಟದ ನಡುವೆ ವಿಪಕ್ಷವಾಗಿದ್ದು ಇವರು ತೀವ್ರವಾಗಿ ಆರೋಪ ಮಾಡ್ಬೇಕಿತ್ತು, ಅದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಿತ್ತು. ಆದ್ರೆ ಇವರು ವಿಪಕ್ಷವಾಗಿ ಅದನ್ನೆಲ್ಲ ಮಾಡೋದ್ರಲ್ಲಿ ವಿಫಲ ಆಗ್ತಿದ್ದಾರೆ ಪದೇ ಪದೇ ಎಂಬ ಆರೋಪ ಕೂಡ ಪಕ್ಷದ ಸ್ವತಃ ಕಾರ್ಯಕರ್ತರೇ ಕೂಡ ಒಂದ್ ಕಡೆ ಆರೋಪ ಮಾಡ್ತಾ ಇದ್ರೆ, ಜೊತೆಗೆ ಹೈಕಮಾಂಡ್ ಕೂಡ ಒಂದ್ ಒಂದ್ ಕಡೆ ಬೇಸರವಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಈಗ ಇದೇನಾದ್ರೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇಬ್ಬರಿಗೂ ಕೂಡ ವಾರ್ನ್ ಮಾಡಿ ಒಟ್ಟಾಗಿ ಹೋರಾಟ ಮಾಡಿ ಯಾಕೆ ಏಕಾಂಗಿಯಾಗಿ ಕಾಣಿಸ್ಕೊಳ್ತೀರಾ ಎಂಬ ಒಂದಿಷ್ಟು ಸಂದೇಶ ಕೂಡ ರವಾನೆ ಮಾಡುವಂತಹ ಸಾಧ್ಯತೆಗಳು ಇದೆ ಸಾಹಿತ್ಯ.
ಓಕೆ, thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ.